ಹಾಲು, ವಿದ್ಯುತ್, ಡೀಸೆಲ್ ದರ ಹೆಚ್ಚಳದ ನಂತರ ಇದೀಗ ಮತ್ತೊಂದು ದರ ಏರಿಕೆಗೆ ಸರ್ಕಾರ ಸಿದ್ಧತೆ ನಡೆಸಿದ್ದು, ಬೆಂಗಳೂರಿನಲ್ಲಿ ಕಾವೇರಿ ನೀರು ಪೂರೈಕೆ ದರ ಪ್ರತಿ ಲೀಟರ್ ನೀರಿಗೆ 1 ಪೈಸೆಯಷ್ಟು ಬೆಲೆ ಹೆಚ್ಚಿಸುವುದಾಗಿ ಖುದ್ದು ಉಪಮುಖ್ಯಮಂತ್ರಿ DK Shivakumar ಬುಧವಾರ ಸದಾಶಿವನಗರದಲ್ಲಿ ತಿಳಿಸಿದ್ದಾರೆ. ಬೆಲೆ ಏರಿಕೆಗೆ ಸರ್ಕಾರದಿಂದಲೂ ಅನುಮತಿ ದೊರೆತಿದೆ. ಅದರಂತೆ ಪ್ರತಿ ಲೀಟರ್ ನೀರಿಗೆ 1 ಪೈಸೆ ಬೆಲೆ ಹೆಚ್ಚಿಸುವ ಸಾಧ್ಯತೆಗಳಿವೆ ಎಂದಿದ್ದಾರೆ.
ಇವತ್ತು 85 ವರ್ಷದ ಹಿಂದೆ ಸ್ಥಾಪನೆ ಆದಂತ ಸಹಕಾರ ಕ್ಷೇತ್ರ
ಮತ್ತೆ ಕ್ಯಾಮ್ರಾ ಹಿಂಡ್ಲಿ ಬೇಡ
ಬಹಳ ಉತ್ತಮವಾಗಿ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಸರ್, ಲೋಗೋ ಡೌನ್.
ನಾನು ಕೂಡ ನನ್ನ ರಾಜಕೀಯ ಕ್ಷೇತ್ರವನ್ನ ಪ್ರಾರಂಭದಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಪ್ರಾರಂಭ ಮಾಡಿದ್ದೆ. ಸೊ ನಮ್ಮ ಹಿರಿಯರು, ಸ್ನೇಹಿತರುಗಳೆಲ್ಲ ಸೇರಿ ಸಹಕಾರ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಇವತ್ತು ಆಗಮಿಸಿದ್ದು ಮುಖ್ಯ. ಬಹಳ ಬಹಳ ದಿನದಿಂದ ನಾನು ಬರ್ತೀನಿ ಅಂತ ಮಾತು ಕೊಟ್ಟಿದ್ದೆ. ನಾನು ಕಾರಣಾಂತರದಿಂದ ಬರಕ್ಕಾಗಿರ್ಲಿಲ್ಲ. ಇವತ್ತು ಬಹಳ ಒತ್ತಡ ಇತ್ತು, ನಾನು ದೆಹಲಿಗೆ ತಲುಪಲೇಬೇಕು, ಕರ್ನಾಟಕ ಭವನ್ ಇನಾಗ್ರೇಷನ್ ಇದೆ.
ಇಲ್ಲ, ಕೈ ಯಾರ್ದ್ರಿ ಇದು?
ಆದ್ರೂ ಮಾತು ತಪ್ಪಿಸ್ಕೊಳ್ಬಾರ್ದು ಅಂತೇಳಿ ಇಲ್ಲಿಗೆ ಬಂದಿದ್ದೆ.
ನಿಮ್ದು ಕ್ಯಾಮ್ರಾ ಇತ್ತು ಸ್ವಲ್ಪ.
ಸರ್, ಯುಗಾದಿ ಬಳಿಕ ಮೊದಲ ಬಾರಿಗೆ ದೆಹಲಿ ಹೋಗ್ತಾ ಇದ್ದೀರಾ ಸರ್, ಏನಾದ್ರೂ ಖುಷಿ?
ಇದು ಬರುತ್ತೆ, ಧೂಳು ಬರುತ್ತೆ, ಅದಕ್ಕೆ ಹೇಳ್ತೇನೆ.
ನೋಡ್ರಿ, ದೆಹಲಿಗೆ ಕರ್ನಾಟಕ ಭವನ್ ಇನಾಗ್ರೇಷನ್ ಇದೆ. ಅನೇಕ ಕೇಂದ್ರ ಸಚಿವರುಗಳನ್ನ ನಮ್ಮ ರಾಜನಾಥ್ ಸಿಂಗ್ ಅವ್ರಿಗೆ ಟೈಮ್ ಕೇಳಿದ್ದೀನಿ, ಬೇರೆ ಬೇರೆ ಎಲ್ಲ ಕೆಲವರೆಲ್ಲ ಕೇಳಿದೀವಿ.
ಮತ್ತೆ ಕ್ಯಾಮ್ರಾ ನಿಂತು ಹೇಳ್ತೀನಿ.
ಪಕ್ಷದ ಕೆಲವು ಅನೇಕ ವಿಚಾರಗಳು, ನಮ್ಮ ವಿಧಾನ ಪರಿಷತ್ ಸದಸ್ಯರು ನಾಮಕರಣ ಮಾಡುವಂಥದ್ದೆಲ್ಲ ಇದೆ.
ಸರ್, ಇವತ್ತು
ಅವೆಲ್ಲ ಕೂತ್ಕೊಂಡು ಚರ್ಚೆಯನ್ನ ಮಾಡಬೇಕಾಗಿದೆ.
ಈ 4 ಸ್ಥಾನಗಳಿಗೆ MLC ಸ್ಥಾನ ಖಾಲಿ ಇರುವಂತಹ MLC ಸ್ಥಾನಗಳನ್ನು ತುಂಬಲಿಕ್ಕೆ ಹೊರಟಿದ್ದೀರಾ ಸರ್?
ಖಂಡಿತ ಬಹಳ ದಿವಸ ವೇಕೆಂಟ್ ಇತ್ತು, ಮುಖ್ಯಮಂತ್ರಿಗಳು ಅಲ್ಲಿ ಹೋಗಕ್ ಆಗಿರ್ಲಿಲ್ಲ. ಸೊ ಇಬ್ರು ಕೂಡ ಹೋಗ್ತಾ ಇದ್ವಿ.
ತಡ ಮುಂದೆ ಹೊಂಟ್ರ ನಾರಾಯಣ ಮಾತಾಡ.
ಸಂಪುಟ ಪುನರ್ರಚನೆ ಎಲ್ಲ ಮುಖ್ಯಮಂತ್ರಿ ಬಿಟ್ಟಂತ ವಿಚಾರ. ಅವರು ಮುಖ್ಯಮಂತ್ರಿಗಳು, ಅವರೇ ತೀರ್ಮಾನ ಮಾಡಬೇಕು.
ಸರ್, ಕೇಂದ್ರದಲ್ಲಿ ವಕ್ಫ್ ಬಿಲ್ ಮಂಡನೆ ಆಗ್ತಾ ಇದೆ ಸರ್ ಇವತ್ತು.
ಮುಖ್ಯಮಂತ್ರಿ ಸ್ಥಾನದ ಏನಾದರೂ ಚರ್ಚೆ ಆಗುವಂತ
ಹಾಲಿನ ದರ ರೈತರು ಬದುಕ್ಬೇಕೋ ಬೇಡವಾ? ರೈತರು ಬದುಕ್ಬೇಕು. ಇಷ್ಟು ದಿನ ನಾವು ಯಾಕೆ 5 ಗ್ಯಾರಂಟಿ ಕೊಟ್ಟು ಅಂತ ಅಂದ್ರೆ, ಜನ ತತ್ತರಿಸ್ತಾ ಇದ್ದಾರೆ, ಬೆಲೆಗಳೆಲ್ಲ ಮೇಲಕ್ಕೆ ಹೋಗ್ತಾ ಇದೆ, ಅವ್ರನ್ನ ಬದುಕಿಸ್ಬೇಕು ಅಂತಾನೆ 5 ಗ್ಯಾರಂಟಿಗಳನ್ನ ನಾವು ಕೊಟ್ಟಿದ್ವಿ.
ಸರ್, ಇವತ್ತು ವಕ್ಫ್ ಬಿಲ್ ಮಂಡನೆ ಆಗ್ತಾ ಇದೆ ಸರ್ ಕೇಂದ್ರ.
ಅದ್ರ ಬಗ್ಗೆ ಈಗಾಗಲೇ ನಮ್ಮ ಏನು ವ್ಯಕ್ತಪಡಿಸಬೇಕು, ನಮ್ಮ ಪಕ್ಷ ರಾಷ್ಟ್ರ ಮಟ್ಟದಲ್ಲಿ ಈಗಾಗಲೇ ವ್ಯಕ್ತಪಡಿಸಿದೆ.
ಸರ್, ಮುಖ್ಯಮಂತ್ರಿ ಸ್ಥಾನದ ಚರ್ಚೆ ಆಗುವಂತ ಸಾಧ್ಯತೆ ಇದೆಯಾ ಸರ್? DK sir.